ಬೆಂಗಳೂರು ದಕ್ಷಿಣ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಭ್ರಷ್ಟಾಚಾರಿಗಳ ಸಿಂಹ ಸ್ವಪ್ನವಾದ ಸನ್ಮಾನ್ಯ ಶ್ರೀ ಎನ್ಆರ್ ರಮೇಶ್ ಅವರ ಹುಟ್ಟುಹಬ್ಬವನ್ನು ಕೃಷ್ಣ ಗ್ರಾಂಡ್ ಸ್ನೇಹ ಕೂಟದಿಂದ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎಎಚ್ ಬಸವರಾಜರವರು ವಿಶೇಷವಾಗಿ ವಿದ್ಯಾರ್ಥಿಗಳಿಂದ ಹೂ ನೀಡಿ ಸ್ವಾಗತ ಕೋರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು.
ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕ್ಕಾಗೆ ಕನಸ ಕೋಟೆ ಕಟ್ಟಿದ,
ಇದೇ ಸಂದರ್ಭದಲ್ಲಿ ಪುಸ್ತಕ ವಿತರಣೆ ಹಾಗೂ ಸಂಕ್ರಾಂತಿಯ ಉಡುಗೊರೆ ವಿತರಣೆಯನ್ನು ಮಾಡಲಾಯಿತು.
ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆಲ್ಲವ ಆಸೆ ಕಟ್ಟಿ ಇಟ್ಟನು.
ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಎನ್ಆರ್ ರಮೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು. ಓ ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವಾ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳು.
ಎನ್ ಆರ್ ರಮೇಶ್ ಅವರು ಹುಟ್ಟದಹಬ್ಬ ನೆಪ ಮಾತ್ರ ಅಷ್ಟೇ. ಎಲ್ಲ ನಮ್ಮ ಕೃಷ್ಣ ಗ್ರಾಂಡ್ ಸ್ನೇಹ ಕೂಟದ ಎಲ್ಲ ಸ್ನೇಹಿತರು ಸೇರಿ ಯಾರದೇ ಆಗಿರಲಿ ನಮ್ಮ ಸಮಾಜಮುಖಿ ಕೆಲಸ ಮಾಡುವಂಥ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಇಲ್ಲೊಂದು ನಾವು ಒಂದು ಸರಳವಾಗಿ ಎಲ್ಲ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ಅವ್ರಿಗೊಂದು ಹುಟ್ಟುಹಬ್ಬ ಶುಭಾಶಯ ಹೇಳೋದು ಒಂದು ನೆಪ ಮಾತ್ರ ಅಷ್ಟೇ. ಆದರೆ ಸಮಾಜಮುಖಿ ಕೆಲಸ ಯಾರು ಮಾಡ್ಕೊಂಬರ್ತಾ ಇರ್ತಾರೆ, ಸಮಾಜದ ಬಗ್ಗೆ ಯಾರು ಕಳಕಳಿಜಿದೆ, ಆಮೇಲೆ ಯಾವುದೇ ಆಗಲಿ ಸಾರ್ವಜನಿಕರಿಗಾಗಲಿ, ಕಾರ್ಯಕರ್ತರಿಗಾಗಲಿ, ಪಕ್ಷಕ್ಕಾಗಲಿ, ಯಾವುದೇ ಪಕ್ಷದಲ್ಲಿ ಅದಿರಲಿ ಅದು ಇಲ್ಲ, ಆ ವ್ಯಕ್ತಿನ ಗುರುತಿಸುವಂಥ ಕೆಲಸ ಈ ಕೃಷ್ಣ ಗ್ರಾಂಡ್ ಸ್ನೇಹ ಕೂಟ ಮಾಡ್ತದೆ. ಆ ಮಾ ಒಂದು ನಿಟ್ಟಿನಲ್ಲಿ ಇವತ್ತು ಎನ್ ಆರ್ ರಮೇಶ್ ಅವರ ನಾವೆಲ್ಲ ಯಡಿಯೂರಿನಲ್ಲಿ ಹುಟ್ಟಿ ಬೆಳೆದಂಥ ಯುವಕರು, ಆ ಒಂದು ಅವರ ಹುಟ್ಟುಹಬ್ಬವನ್ನು ಈ ಸಾರಿ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ವೆಂಕಟೇಶು, ನಾರಾಯಣ ಸ್ವಾಮಿ, ನಮ್ಮ ಹೇಮಂತ್ ನಾಯ್ಕು, ಲಂಬಾಣಿ ಸೇವಾ ಸಂಘದ ರಾಜ್ಯಾಧ್ಯಕ್ಷರಂತ ಕುಮಾರಸ್ವಾಮಿ ಹೇಮಂತ್ ನಾಯ್ಕು, ನಮ್ಮ ಫಿಲಿಂ ರವಿಶಂಕರು, ನಮ್ಮ ರವಿ, ಮುನೇಗೌಡ, ಸುನೀಲ, ಇವರೆಲ್ಲರೂ ಕೂತ್ಕೊಂಡು ಸುಮ್ಮನೆ ಹಂಗೆ ಚರ್ಚೆ ಮಾಡ್ತಿದ್ದಾಗ ಆಯ್ತು ಈ ಸಾರಿ ಮಾಡೋಣ ಅಂತೇಳಿ ನಾವೆಲ್ಲ ಈಗ ಇವತ್ತು ಬಂದಿದ್ದಾರೆ. ನಮ್ಮ ಕಾರ್ಪೊರೇಟರಾಗಿ ಕೆಲಸ ಮಾಡೋ ತಾಲೂಕ್ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಆಂಜನಪ್ಪನವರು ಇದ್ದಾರೆ. ನಮ್ಮ ಚಿಕ್ಕಲಸಂದ್ರ ವಾರ್ಡ್ ವೆಂಕ್ ವೆಂಕಟಸ್ವಾಮಿ ನಾಯ್ಡು ಕಾರ್ಪೊರೇಟರಾಗಿ ಕೆಲಸ ಮಾಡಿದ್ದಾರೆ, ಅವರು ವೆಂಕಟಸ್ವಾಮಿ ನಾಯ್ಡು ಇದ್ದಾರೆ. ಅನೇಕ ಎಲ್ಲ ನಮ್ಮ ಗೌಡಂಪಳ್ಯ ವೆಂಕಟೇಶ್ ಇದ್ದಾರೆ, ನಮ್ಮ ಹಿರಿಯರಾದಂಥ ಎನ್ ಎಸ್ ಬೋರ್ವೆಲ್ ಮಾಲೀಕರು ನಟರಾಜ್ ಇದ್ದಾರೆ, ದಾಮೋದರ ನಾಯ್ಡು ಇದ್ದಾರೆ. ಈ ಥರ ಹೇಳ್ತಾ ಹೋದರೆ ಅನೇ ಅನೇಕ ಎಲ್ಲ ನೂರಾರು ಜನ ನಮ್ಮ ಮಹಿಳಾ ಕಾರ್ಯಕರ್ತರು ಇದ್ದಾರೆ. ಒಟ್ಟಾರೆ ಒಬ್ಬ ಸಮಾಜಮುಖಿಯಾಗಿ ಅಧಿಕಾರಿಗಳಿಗಾಗಲಿ ಸಾರ್ವಜನಿಕರಿಗಾಗಲಿ ನಾನು ಇದೇನೆ ಅಂತಕ್ಕಂಥ ಒಂದು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂಥ ಕೆಲಸ, ಸಾರ್ವಜನಿಕರ ಪರವಾಗಿ ನಾನು ಇದ್ದೀನಿ ಅಂತ ಒಂದು ಸಂದೇಶ ಪ್ರತಿ ತಿಂಗಳಲ್ಲಿ ಯಾವುದಾದ್ರೂ ಒಂದು ಹಗರಣವನ್ನು ಬಯಲಿಗೆ ತಂದು ಮಾಧ್ಯಮದ ಮುಖೇನ, ಸಾರ್ವಜನಿಕರ ಮುಖೇನ ಅಧಿಕಾರಿಗೆ, ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ನಿಮ್ಮ ಜೊತೆಲಿದ್ದೇವೆ. ನಮ್ಮ ಹನುಮಂತರಾಯಪ್ಪ ಆಗಿರ್ಬೋದು, ಕೆ ಸಿ ಆಗಿರ್ಬೋದು, ಎಲ್ಲರೂ ಸೇರಿ ಇವ್ರಿಗೆ ಅವರಿಗೆ ಇವತ್ತು ನಮ್ಮ ಕೃಷ್ಣ ಗ್ರಾಂಡ್ ಸ್ನೇಹ ಕೂಟದಿಂದ ಅವರಿಗೆ ಹುಟ್ಟುಹಬ್ಬ ಆಚರಿಸೋ ಮುಖೇನ ನಮ್ಮ ಈ ಭಾಗದ ಕಾಲೇಜ್ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಸನ್ನು ಕೊಡುವಂಥದ್ದಾಗಿರ್ಬೋದು, ಇದೆಲ್ಲ ಕೆಲಸವನ್ನು ಇವತ್ತು ನಾವು ಯಾಕೆ ಮಾಡಿದ್ದೀವಿ ಅಂತ ಒಬ್ಬ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥ N R Ramesh. N R Ramesh ಅಂತಂದರೆ ಇವತ್ತು ಕೆಲವರಿಗೆ ಎಷ್ಟು ಭಯ ಇದೆ ಅಷ್ಟೇ ಅವ್ರ ಬಗ್ಗೆ ವಿಶ್ವಾಸನೂ ಇದೆ. ಆ ವಿಶ್ವಾಸಕ್ಕೆ ನಾವು ಇವತ್ತು ನಾವೆಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು ಬಂದಿದ್ದಾರೆ. ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಮೂರನ್ನು ಕೊಡಲಿ ಅಂತ ಹೇಳಿ ನಾನು ತಾಯಿ ಬ ತಾಯಿ ಬನಶಂಕರಮ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರು ವರ್ಷ ನೂರು ವರ್ಷಗಳ ಕಾಲ ಇದೇ ಥರ ಸಮಾಜಮುಖಿ ಕೆಲಸ ಮಾಡ್ಕೊಂಬರಲಿ. ನಾವು ನಿಮ್ಮ ಜೊತೆಲಿ ಇದ್ದೇವೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಇದರಲ್ಲಿ ತುದಿ ಕೆಡದೆ ಹೋರಾಟ ಮಾಡಲಿ. ಹೋರಾಟಕ್ಕೆ ನಾವೆಲ್ಲ ಬೆನ್ನೆಲುಬಾಗಿರ್ತೀವಿ. ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಾವೆಲ್ಲ ಕೈ ಜೋಡಿಸ್ತೀವಿ. ಅವರಿಗೆ ಇನ್ನೂ ನೂರು ವರ್ಷಗಳ ಕಾಲ ಆರೋಗ್ಯ, ಐಶ್ವರ್ಯ, ಆಯುಸ್ಸು ಕೊಡಲಿ ಅಂತೇಳಿ ತಾಯಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಎನ್ ಆರ್ ರಮೇಶ್ಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎನ್ ಆರ್ ರಮೇಶ್ ಅವರ ಹುಟ್ಟುಹಬ್ಬವನ್ನು ಸನ್ಮಾನಿಸಿ ನಮ್ಮ ನಾಯಕರಾದಂಥ ಬ ಎಚ್ ಬಸವರಾಜು ಮತ್ತು ಇವರ ಸಂಗಡಿಗರೆಲ್ಲ ಇವತ್ತು ಕೃಷ್ಣ ಗ್ರಾಂಡಲ್ಲಿ ನಾವು ಮಾಡಬೇಕು ಅಂತೇಳಿ ನನಗೆ ತಿಳಿಸಿದ್ರು. ಹಾಗಾಗಿ ನಾನು ಅವರ ಹುಟ್ಟುಹಬ್ಬನ ಪ್ರತಿ ವರ್ಷವೂ ಯಾವತ್ತೂ ಮಿಸ್ ಮಾಡದೆ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೆ. ಈ ವರ್ಷ ನಾನು ಊರಲ್ಲಿ ಇಲ್ಲದೇ ಇರೋದ ಕಾರಣ ಹೋಗೋಕ್ಕಾಗಿರಲಿಲ್ಲ. ಇದೊಂದು ಇವತ್ತು ವಿಶ್ ಮಾಡೋಂಥ ಭಾಗ್ಯ ಬಸವರಾಜರು ಕಲ್ಪಿಸ್ಕೊಟ್ಟಿದ್ದಾರೆ. ಏನೇ ಆದರೂ ಇವತ್ತು ಈ ಭಾಗದಲ್ಲಿ ಎನ್ ಆರ್ ರಮೇಶ್ ಅವರ ಒಂದು ಕಾರ್ಯವೈಖರಿಯನ್ನು ನೋಡಿದ್ರೆ ಪ್ರತಿಯೊಬ್ಬ ರಾಜಕೀಯದಲ್ಲಿ ಯಾರೇ ಮುಂದೆ ಬರಬೇಕು ಅಂತಂದರೆ ಅವರನ್ನು ಪಾಲನೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ಯಾಕೆಂದರೆ ಅವರು ಸಬ್ಜೆಕ್ಟನ್ನು ಭಾಳ ಅರ್ಥವಾಗಿ ತಿಳ್ಕೊಂಡಿದ್ದಾರೆ. ಅದಕ್ಕೆ ಅಧಿಕಾರಿಗಳಿಗೆ ಅದಕ್ಕೆ ತಕ್ಕಂಥ ಪಾಠವನ್ನು ಕಲಿಸ್ತಾರೆ. ಹಂಗಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಏನೇ ಒಂದು ಕೆಲಸಗಳಾಗಬೇಕಂದ್ರೆ ಇವತ್ತು ಅವ್ರು ಇಡೀ ಬ ಅವರ ವಾರ್ಡಲ್ಲಿ, ಯಡಿಯೂರು ವಾರ್ಡಲ್ಲಿ ಅಭಿವೃದ್ಧಿ ಆಗೋದಂದರೆ ಅದು ಇಡೀ ಕ ಬೆಂಗಳೂರಲ್ಲಿ ಎಲ್ಲೂ ಆ ಥರ ಆಗದಿರೋಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ N M N R Ramesh ಅವರು. ಅದೇ ರೀತಿ ನಮ್ಮ ಬಸವರಾಜ್ ಅವರು ಈ ಭಾಗದಲ್ಲಿ ಎಲ್ಲ ಮುಖಂಡರ ಜೊತೆ ಸ್ನೇಹಜೀವಿಯಾಗಿ ಸರಳವಾಗಿ ಎಲ್ಲರ ಜೊತೆ ಬೆರೆತು ಈ ಒಂದು ಯಾವುದೇ ಒಂದು ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಎನ್ ಆರ್ ರಮೇಶ್ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಶಾಸಕರಾಗಿ ಆಗಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ಹಾಗೆ ಆಗ್ತಾರೆ ಖಂಡಿತ. ಆ ತಾಯಿ ಬನಶಂಕರಮ್ಮನ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅದಕ್ಕಿಂತ ಎಲ್ಲದಕ್ಕಿಂತ ಮುಖ್ಯವಾಗಿ ಅನ್ನಪೂರ್ಣೇಶ್ವರಿ, ಹೊರನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ಅವ್ರ ಮೇಲಿದೆ. ಅದು ಅವ್ರಿಗೆ ಒಳ್ಳೇದಾಗತ್ತೆ ಅಂತ ನಾವು ಕೂಡ ಭಾವಿಸಿದ್ದೀವಿ. ನಮಸ್ಕಾರ.
ಇವತ್ತು ಎನ್ ಆರ್ ರಮೇಶ್ ಅವರ ಹುಟ್ಟುಹಬ್ಬದ ಸಂದರ್ಭವಾಗಿ ಮೊನ್ನೆ ಹದಿನಾಲ್ಕನೇ ತಾರೀಕು ಅವರ ಹುಟ್ಟುಹಬ್ಬ ಆಯಿತು. ನಾವೆಲ್ಲ ಈ ಹುಟ್ಟುಹಬ್ಬಕ್ಕೆ ಹೋಗಬೇಕಾಗಿತ್ತು. ಕೆಲವು ಈ ಹಬ್ಬ ಹರಿದಿನಗಳಿರೋದ ಕಾರಣ ಅವತ್ತು ಹೋಗ್ಲಿಕ್ಕೆ ಆಗಲಿಲ್ಲ. ಅದರಿಂದ ಇವತ್ತು ನಮ್ಮ ಹೊಸಕರಹಳ್ಳಿ ಭಾಗ ಮತ್ತು ಬನಶಂಕರಿ ಭಾಗ, ಪದ್ಮನಾಭನಗರ ವಾರ್ಡು ಮತ್ತು ಚಿಕ್ಕಸಂದ್ರ ವಾರ್ಡ್ನ ಎಲ್ಲ ಕಾರ್ಯಕರ್ತರೊಂದಿಗೆ ಒಂದು ಬಸವರಾಜಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಬಹಳ ಜನ ಕಾರ್ಯಕರ್ತರಲ್ಲಿ ಬಂದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ, ಅವರಿಗೆ ಶುಭವನ್ನು ಸಹ ಹಾರೈಸಿದ್ದಾರೆ. ಅದೇ ರೀತಿಯಾಗಿ ಅವರು ನಮ್ಮ ಜೊತೆಯಲ್ಲಿ ಕಾರ್ಪೊರೇಟರ್ ಆದಂಥವ್ರು, ಅವರ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ, ನಾವು ನೋಡ್ತಾನೂ ಇದ್ದೀವಿ. ಮೊನ್ನೆ ತಾನೇ ಯಾವುದೋ ಒಂದು ಈ ಭ್ರಷ್ಟ ಅಧಿಕಾರಿಗಳು ಒಂದು ಈ ಬಿಲ್ಡಿಂಗ್ ಕಟ್ಟುವವರೆಲ್ಲ ತುಂಬ ತೊಂದರೆ ಕೊಡ್ತಾಯಿದ್ರು. ನಾನು ಫೋನ್ ಮಾಡಿ ಹೇಳಿದ ತಕ್ಷಣ, ಬ್ರದರ್ ನಾನು ಇದೀನಿ, ನೀವು ಯಾಕೆ ವರಿ ಮಾಡ್ತೀರಾ, ಅವ್ರ ಮನೆ ಕಟ್ಕೊಳ್ಳಿಕ್ಕೆ ಹೇಳಿ, ಯಾವುದೇ ಸಮಸ್ಯೆ ಬಂದರೂ ನಾನು ಇದೀನಿ ಬ್ರದರ್, ನೀವು ಮುಂದಕ್ಕೆ ಹೋಗಿ ಅಂತೇಳಿ ನಮ್ಮ ಬೆನ್ನೆಲುಬಾಗಿ ನಿಂತು ಎಲ್ಲ ಕೆಲಸ ಕಾರ್ಯಕ್ರಮಗಳಿಗೆ ನಮಗೆ ಒತ್ತನ್ನು ಕೊಡುವಂಥ ಎನ್ ಆರ್ ರಮೇಶ್ವರವ್ರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಆ ಭಗವಂತ ಕರುಣಿಸಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತಾ.
ಇವತ್ತು ಬಹಳ ಸಂತೋಷ, ನಮ್ಮ ರಮೇಶ್ ಅಣ್ಣವರು ಹುಟ್ಟಿದ ಹಬ್ಬ ಕೃಷ್ಣ ಗ್ರ್ಯಾಂಡಲ್ಲಿ ನಾವೆಲ್ಲ ಸಂಗಡಿಗರು ಸೇರಿ ಮಾಡ್ತಾ ಇರೋದ್ರಿಂದ ಬಹಳ ಸಂತೋಷವಾಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಸುವರ್ಣ ನ್ಯೂಸಲ್ಲಿ ನೇರ ದಿಟ್ಟ ನಿರಂತರ ಅಂತ ಬರ್ತಾ ಇತ್ತು. ಅದನ್ನ ನೇರ ದಿಟ್ಟ ನಿರಂತರ ಅಂತ ಅಳವಡಿಸ್ಕೊಂಡಿದ್ದೆ ನಮ್ಮ ರಮೇಶ್ ಅಣ್ಣನ ನೋಡಿ ಅವರು. ಯಾಕೆಂದ್ರೆ ಇವರು ನೇರ ದಿಟ್ಟ ನಿರಂತರ, ಇವ್ರನ್ನ ನೋಡಿ ನಾವೆಲ್ಲ ಕಲಿಯೋದು ಭಾಳ ಇದೆ. ಯಾವಾಗಲೂ ಇವರು ಶಾಸಕರಾಗಬೇಕಾಗಿತ್ತು. ಇವರು ರಾಜಕೀಯದಲ್ಲಿ ಕುತಂತ್ರ ಇಲ್ಲ, ಇವ್ರ ಹತ್ರ ಕುತಂತ್ರ ಇಲ್ಲದೆ ಇರೋದಕ್ಕೆ ಇವರು ಶಾಸಕರಾಗಿಲ್ಲ. ನಮ್ಮ ವೆಂಕಟರಮಣ್ಣ ಆಂಜಣ್ಣ ಎಲ್ಲ ಹೇಳ್ತಾ ಇದ್ರು ಇವರು ಶಾಸಕರಾಗಬೇಕು ಅಂತ, ರಾಜಕಾರಣದಲ್ಲಿ ಕುತಂತ್ರ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ನಮ್ಮ ರಮೇಶ್ ಅಣ್ಣನ ಹತ್ರ ಹಾಲ್ನಂತ ಮನಸ್ಸು ನಮ್ಮ ಬಸವರಾಜಣ್ಣನಿಗೆ, ರಮೇಶ್ ಅಣ್ಣನಿಗೆ. ಹಿಂಗಾಗಿ ಕುತಂತ್ರ ಇಲ್ದಿರ ಎಮ್ ಎಲ್ ಎ ಆಗಿಲ್ಲ. ಈ ಸರಿ ಕುತಂತ್ರ ಮಾಡಾದ್ರೂ ಎಮ್ ಎಲ್ ಎ ಆಗ್ಲಿ ನಮ್ಮ ಅಣ್ಣ ಅಂತೇಳಿ ಹಾರೈಸ್ತಾ ಇದ್ದೀನಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಣ್ಣ. ದೇವರು ಆರೋಗ್ಯ, ಒಳ್ಳೆ ಅಂತಸ್ತು, ಅಭಿವೃದ್ಧಿನಲ್ಲಿ ನೀವು ಎತ್ತಿದ ಕೈ ಇಡೀ ಕರ್ನಾಟಕದಲ್ಲೇ. ಮತ್ತೊಮ್ಮೆ ನಾನು ಹೇಳಿದ್ದೀನಿ, ಇಡೀ ರಾಜ್ಯದಲ್ಲಿ ಜಿಲ್ಲಾಧ್ಯಕ್ಷರುಗಳಲ್ಲಿ ನಮ್ಮ ರಮೇಶ್ ಅಣ್ಣನ ಬಿಟ್ಟರೆ ಇದುವರೆಗೂ ಅವ್ರನ್ನ ಮೀರಿಸಿದಂಥ ಜಿಲ್ಲಾಧ್ಯಕ್ಷರು ಬಿ ಜೆ ಪಿನಲ್ಲಿ ಯಾರೂ ಇಲ್ಲ, ಇನ್ನು ಮುಂದೇನು ಇರೋದಿಲ್ಲ. ಅವ್ರೇನಾದ್ರೂ ಹೆಸರು ಮಾಡಿದ್ರೆ ಅದು ಒಬ್ಬರೇ ರಮೇಶ್ ಅಣ್ಣ. ಹಾಗಾಗಿ ಅವ್ರು ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕಿಂಗ್ ಮೇಕರ್ ರಮೇಶ್ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸದಾ ಕಾರ್ಯಕರ್ತರು ದೇವರಾಗಿ ಜೊತೆಯಲ್ಲಿ ದೇವರಾಗಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನಾನು ಶುಭ ಕೋರ್ತಾ ಇದ್ದೀನಿ.
ಇವತ್ತು ಇಡೀ ಪದ್ಮನಾಭ ಕ್ಷೇತ್ರ ಅಲ್ಲ, ಕರ್ನಾಟಕದಲ್ಲೇ ನಮ್ಮ ರಮೇಶಣ್ಣನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಯಾಕೆ ಅಂದರೆ ಅವರು ಇವತ್ತು ಪ್ರಖ್ಯಾತರಾಗಿ ಒಬ್ಬ ವಿ- ರಾಜಕಾರಣದಲ್ಲೇ ವಿಶೇಷವಾದ ರಾಜಕಾರಣವನ್ನು, ಅಂದರೆ ಎಲ್ಲರೂ ಹೇಳ್ತಿದ್ದಂಗೆ, ಹಿರಿಕರು ಹೇಳ್ದಂಗೆ ದಿಟ್ಟ ನೇರ ಮಾತಾಡೋ ಒಂದು ವ್ಯಕ್ತಿ ಇದ್ದರೆ ಅದು ನಮ್ಮ ರಮೇಶಣ್ಣನವರು. ಅವರು ನೂರಾರು ಜನ ಯುವಕರಿಗೆ ಮತ್ತು ಮುಂಬರುವಂತಹ ಎಲ್ಲ ಪೀಳಿಗೆ ರಾಜಕಾರಣಿಗಳಿಗೆ ಒಬ್ಬರು ಮಾದರಿಯಾದವರು. ಅವರು ನಾವು ಗುರುಗಳಂತಲೇ ಕರಿಬೋದು. ಅವರಿಗೆ ಆದಂತಹ ಒಂದು ಸ್ಥಾನ ಮಾನ ರಾಜಕೀಯದಲ್ಲಿ ಭಾಳ ಎತ್ತರವಾದಿದೆ. ಅವ್ರ ಭವಿಷ್ಯ ಇನ್ನೂ ಪ್ರಜ್ವಲವಾಗುತ್ತೆ. ಆ ಚಾಮುಂಡೇಶ್ವರಿ ಬನಶಂಕರಮ್ಮ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಕೋರ್ತಾ ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಮುಖಂಡರು ಎಲ್ಲರ ಪರವಾಗಿ ಮತ್ತು ಸಾರ್ವಜನಿಕ ಪರವಾಗಿ ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ಯಲಚೇನಹಳ್ಳಿ ಗೋಪಿ ಅಂತ ಮಾತಾಡ್ತಾ ಇದ್ದೀನಿ. ನಾನು ಒಂದು ಇಪ್ಪತ್ತೆರಡು ವರ್ಷದಿಂದ ಜೆ ಡಿ ಎಸ್ ಪಕ್ಷದಲ್ಲಿದ್ದೀನಿ. ಆದರೂ ಕೂಡ ನಾನು ಎಂ ಎನ್ ಆರ್ ರಮೇಶ್ ಅವರ ಅಭಿಮಾನಿ, ಒಳಗೆ ಪ್ರೀತಿಸ್ತಾ ಇದ್ದೀನಿ ಹಾಗೂ ಗೌರವಿಸ್ತಾ ಇದ್ದೀನಿ. ಈ ದಿನ ನಮ್ಮ ಬಸವರಾಜಣ್ಣವರು ಮತ್ತು ಆಂಜನಪ್ಪ ಅವರು, ನಮ್ಮ ದಾಮೋದರ ನಾಯ್ಡು ಅವರೆಲ್ಲ ನನ್ನನ್ನು ಬಂದು ಇಲ್ಲಿ ಒಂದು ವಿಶ್ ಮಾಡಬೇಕು ಅಂತ ಅಂದರು. ನಾನು ತುಂಬ ಪ್ರೀತಿಯಿಂದ ಬಂದಿದ್ದೀನಿ. ಅವ್ರಿಗೆ ಬನಶಂಕರಮ್ಮ ತಾಯಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಒಂದು ಉನ್ನತ ಸ್ಥಾನ ಕೊಡಲಿ ಅಂತ ರಮೇಶ್ ಅಣ್ಣವ್ರಿಗೆ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. Thank you very much.
ಹುಟ್ಟುಹಬ್ಬದ ಶುಭಾಶಯಗಳು ರಮೇಶ್ ಅಣ್ಣನಿಗೆ. ಎಲ್ಲ ಒಳ್ಳೇದಾಗಲಿ, ಎಲ್ಲ B J P and J D S ಇಬ್ಬರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೇನೆ.
ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನವಾಗಿ, ನಮ್ದವ್ರಿಗೆ ಆಶ್ರಯವಾಗಿ, ಹಲವಾರು ಜಿಲ್ಲೆಗಳಲ್ಲಿ ಯುವಕರ ಆಶಾ ಆಸರೆಯಾಗಿದ್ದಂಥ ಡಾಕ್ಟರ್ ಎನ್ ಆರ್ ರಮೇಶ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಲೆಕ್ಷನ್ ನಡಿಬೇಕಾದ್ರೆ ಇವರ ಪ್ರೋತ್ಸಾಹ ತುಂಬ ಇತ್ತು.
ಈ ಮಕರ ಸಂಕ್ರಮಣ ಹೆಂಗೆ ಸೂರ್ಯ ದಿಕ್ಕನ್ನು ಬದಲಾಯಿಸ್ತಾನ, ಅವ್ರ ಮುಂದಿನ ಜೀವನ ಕೂಡ ಒಳ್ಳೆಯ ಜ ಇದು ಬದುಕಲ್ಲಿ ತಿರುಗಲಿ ಅಂತೇಳಿ ನಮಗೆಲ್ಲ ಆಸೆ ಇದೆ. ಅವ್ರಿಗೆ ಒಳ್ಳೇದು, ಉತ್ತಮ ಭವಿಷ್ಯ ಇರಲಿ, ಆ ಬನಶಂಕರಮ್ಮ ಸದಾ ಒಳ್ಳೇದಾಗಲಿ ಅಂತ ನಾವು.
ನಮಸ್ಕಾರ. ಇವತ್ತು ಎನ್ ಆರ್ ರಮೇಶ್ ಅವ್ರದ್ದು ಸಂಕ್ರಾಂತಿ ಹಬ್ಬದ ದಿವಸ ಬರುತ್ತೆ. ಇದು ನಮ್ಮ ದೇಶ ಎಲ್ಲ ಹಬ್ಬ ಮಾಡೋ ದಿವಸ ಬರುತ್ತೆ. ಒಳ್ಳೆ ದಿನ ಹುಟ್ಟಿದ್ದಾರೆ, ಒಳ್ಳೇದಾಗಬೇಕು ಅವ್ರಿಗೆ. ಸಂಘಟನೆ, ಅವ್ರ ಸಂಘಟನೆ ನಾನು ಕೆಲಸ ಮಾಡಿದ್ದೀನಿ. ಆ ಸಂಘಟನೆನ ಇನ್ನೊಬ್ಬರು ಇಲ್ಲಿವರೆಗೂ ಮಾಡಿಲ್ಲ. ನನ್ನನ್ನು ತೊಂಬತ್ತ ನಾಲ್ಕರಲ್ಲಿ ಬಸವರಾಜಣ್ಣ ಅವರು ನಂಗೆ ಬಿ ಜೆ ಪಿಗೆ ಸೇರಿಸಿದ್ರು. ಆಗ್ಲಿಂದ ನಾನು ಅವ್ರ ಜೊತೆಲಿದ್ದೀನಿ. ಇವತ್ತು ಹುಟ್ಟುಹಬ್ಬ ಮಾಡೋದಕ್ಕೂ ಅವ್ರದ್ದೇ ಪ್ರೇರಣೆ, ಅವ್ರದ್ದೇ ತಾಟು. ಇವ್ರಿಗೆ ನೂರು ವರ್ಷ ಆಗಲೇಬೇಕು. ಹೋದ್ಸಲಿ ಅವ್ರಿಗೆ ಅದೃಷ್ಟ ಇತ್ತು, ಇವರೇ ಒಂಚೂರು ಮನಸ್ಸು ಮಾಡಲಿಲ್ಲ. ನಮ್ಮ ರಮೇಶ್ ಅಣ್ಣ ಇತ್ತು, ಅದೃಷ್ಟ ಇತ್ತು. ನಾವು ನಮ್ಮನೆ ಬಿಟ್ಟು ಹೋಗೋದು ಬೇಡ ಇನ್ನೊಂದು ಮನೆಗೆ ಅಂತ ಸುಮ್ಮನೆ ಆಗ್ಬಿಟ್ರು. ನಮ್ಮ ಮನೆಗೋಸ್ಕರ ಇದ್ದಾರೆ ಅವರು. ಈ ಸಲ ಆಗಲೇಬೇಕು, ಅವರು ಆಗಬೇಕು, ಜೊತೆಗೆ ನಮ್ಮ ಬಸವರಾಜಣ್ಣ ಅವರು ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಅಂಜನಪ್ಪ ಅವರು ಇವರೆಲ್ಲ ಆಗೋ ಶಕ್ತಿ ಇರೋರು ಇವರೆಲ್ಲ.
ಅಂಜನ.
ಅದು ಬನಶಂಕರಮ್ಮ ಆಶೀರ್ವಾದ ಮಾಡಬೇಕು. ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು, ಒಳ್ಳೇದಾಗ್ಲಿ.
ಮೊದಲಿಗೆ doctor N R Ramesh sir ಅವರಿಗೆ ಹುಟ್ಟುಹಬ್ಬದ ಶು- ಶುಭಾಶಯಗಳು. ಅವರಿಗೆ ಬನಶಂಕರಿ ತಾಯಿ ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನಮಾನ ಗಳಿಸಲಿ. ನಾನು ಕೂಡ ಇವರ ದೊಡ್ಡ ಅಭಿಮಾನಿ. ಇವರು ಇವರಲ್ಲಿ ಒಂದು ಐದು ಪರ್ಸೆಂಟ್ ಆದರೂ ನಾವು ಕಲಿಯೋಣ ಅಂತ ಇದ್ದೀನಿ. ಧನ್ಯವಾದಗಳು.
ನಮ್ಮ ಅಚ್ಚುಮೆಚ್ಚಿನ ನಾಯಕರಾದ ಎನ್ ಆರ್ ರಮೇಶ್ ಸರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ, ಆಯುಷ್ ಕೊಟ್ಟು ಕಾಪಾಡಲಿ. ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ, ಎಲ್ಲರ ಮೇಲೂ ಇರಲಿ.
ಗ್ರ್ಯಾಂಡ್ ಸ್ನೇಹಕೂಟ ವತಿಯಿಂದ ಎ ಎಚ್ ಬಸವರಾಜ್ ಅವರು, ವೆಂಕಟೇಶ್ ಅವರು, ಸುನಿಲ್ ಅವರು ಮತ್ತು ಅವರ ನೇತೃತ್ವದವರು ನಾರಾಯಣ ಸ್ವಾಮಿ ಅವರು ಸೇರಿದಾಗೆ ಅವರೆಲ್ಲ ನೇತೃತ್ವದ ತಂಡ, ಹನುಮಂತರಾಯಪ್ಪ ಕೆ ಸಿ ಅವರು ಸೇರಿದಾಗೆ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ನನ್ನ ಜೊತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿದಂಥ ಸದಸ್ಯರ ಕೆಲಸ ಮಾಡಿದಂಥ ವೆಂಕಟಸ್ವಾಮಿ ನಾಯ್ಡು ಅವರು ಮತ್ತು ನನ್ನ ಸಹೋದರಿ ಶೋಭಾ ಆಂಜನಪ್ಪ ಅವರ ಪತಿ ನನ್ನ ಸ್ನೇಹಿತ, ಆತ್ಮೀಯ ಸ್ನೇಹಿತ ಆಂಜನಪ್ಪನವರು ಸೇರಿದಾಗೆ ಈ ಎಲ್ಲ ಇಲ್ಲಿ ನೂರಾರು ಜನ ಈ ಭಾಗದ ಕಾರ್ಯಕರ್ತರು ಸೇರಿ ಇವತ್ತು ನನ್ನ ಹುಟ್ಟುಹಬ್ಬವನ್ನು ಈ ಒಂದು ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅದು ಅರ್ಥಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಠ್ಯಗಳನ್ನು ಕೊಡೋ ರೀತಿಯಲ್ಲಿ ಕೊಡೋದ್ರ ಮೂಲಕ ಅರ್ಥಪೂರ್ಣವಾಗಿ ನನ್ನ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಅವರ ಪ್ರೀತಿ ವಿಶ್ವಾಸವನ್ನು ನಾನು ಯಾವತ್ತಾವತ್ತೂ ಉಳಿಸ್ಕೊಳ್ತೀನಿ. ಹಾಗೆ ಅವರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾಕಾಲ ಹೀಗೆ ಇರಲಿ ಅಂತ ನಾನು ತಾಯಿ ಅನ್ನಪೂರ್ಣೇಶ್ವರಿ ಕೇಳ್ಕೊಳ್ತೀನಿ.
ರಮೇಶ್ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವರಿಗೆ ಒಂದು ಗೀತಾ ನಮನ. ಅಣ್ಣ ಬಂದವರಣ್ಣ ನಮ್ಮೆನ್ನ ರಮೇಶ್ ಅಣ್ಣ, ಅಣ್ಣ ಬಂದವರಣ್ಣ ನಮ್ಮೆನ್ನ ರಮೇಶ್ ಅಣ್ಣ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಣ್ಣ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಣ್ಣ, ಅಣ್ಣ ಬಂದವರಣ್ಣ ನಮ್ಮೆನ್ನ ರಮೇಶ್ ಅಣ್ಣ, ಬಿಜೆಪಿ ಪಕ್ಷದಲ್ಲಿ ಇರುವಂತ ಅಣ್ಣ, ಬೆಂಗಳೂರು ನಗರಸಭಾ ಸದಸ್ಯರು ಕಾಣಣ್ಣ, ಬಿಜೆಪಿ ಪಕ್ಷದಲ್ಲಿ ಇರುವಂತ ಅಣ್ಣ, ಬೆಂಗಳೂರು ನಗರಸಭಾ ಸದಸ್ಯರು ಕಣ್ಣಣ್ಣ, ಬಡವರ ಬಂಧು ದೀನ ದಯಾಳು ಕರುಣಾಮಯಿ ಕನ್ನಡದ ಕಂದ ನಿಮಗೆಲ್ಲ ಚಂದ, ಕಂದನಪ್ಪ ಕಂದ ಇವರು ಕನ್ನಡದ ಕಂದ, ಚಂದನಪ್ಪ ಚಂದ ಇವರ ಗುಣ ನೋಡಿ ಚಂದ, ಅಣ್ಣ ಬಂದವರಣ್ಣ ನನ್ನನ್ನ ರಮೇಶಣ್ಣ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಣ್ಣ. ಜನ್ಮದ ಶುಭಾಶಯಗಳು ಎನ್ ಆರ್ ರಮೇಶ್ ಅಣ್ಣನವರಿಗೆ. ನಾನು doctor Raja, doctor N N Rajkumar.